ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗ್ಲೂ ಸಿಗುತ್ತೆ ಚಿಂತೆ ಮಾಡುವಂತದ್ದಿಲ್ಲ ಖಂಡಿತ ಲಾಭವನ್ನ ಗಳಿಸುವುದಕ್ಕೆ ಒಳ್ಳೆ ಅವಕಾಶಗಳಿದೆ ಶನಿಯ ಪ್ರಭಾವದಿಂದಾಗಿ ಕೆಲವು ಕೆಲಸಕ್ಕೆ ಕೆಲವು ಸ್ಥಿರತೆ ಅಥವಾ ದೃಢತೆ ಇರತಕ್ಕಂಥದ್ದು ನಿಮ್ಮಲ್ಲಿ ಒಂದು ಭಯ ಇರುತ್ತಲ್ಲ ಆ ಭಯನೇ ನಿಮ್ಮನ್ನ ಹೆಚ್ಚಿನ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ ಹೊಸ ಜವಾಬ್ದಾರಿಗಳು ಅಥವಾ ಪ್ರಾಜೆಕ್ಟ್ಗಳು ನಿಮ್ಮನ್ನ ಅರಸಿ ಬರ್ತಕ್ಕಂಥದ್ದು ಅವುಗಳನ್ನ ಯಶಸ್ವಿಯಾಗಿ ನಿಭಾಯಿಸತಕ್ಕಂಥದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಮೆಟ್ಟಿಲುಗಳನ್ನ ಮಕರ ರಾಶಿಯ ಬಹು ನಿರೀಕ್ಷಿತವಾಗಿರತಕ್ಕಂತ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಬಹಳ ಮುಖ್ಯವಾಗಿರತಕ್ಕಂತ ವಿಡಿಯೋ ಇದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಪ್ಲಾನ್ ಹೇಗಿರಬೇಕು ನಿಮ್ಮ ವೃತ್ತಿ ಜೀವನ ಹೇಗಿರುತ್ತೆ ಹಣಕಾಸು ಹೇಗಿರುತ್ತೆ ನಿಮ್ಮ ಪ್ರೀತಿ ಸಂಬಂಧಗಳು ಯಾವ ತರ ಇರ್ತವೆ ನಿಮ್ಮ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ ನಿಮ್ಮ ಅದೃಷ್ಟವಾದಂತಹ ತಿಂಗಳುಗಳು ಯಾವ್ದು ಮತ್ತೆ ನಿಮ್ಮ ಅದ್ಭುತವಾಗಿರ್ತಕ್ಕಂತ ಪರಿಹಾರ ಪರಿಹಾರ ಅಂತಂದ್ರೆ ಪರಿಹಾರ ಅಲ್ಲ ಅದು ನಿಮ್ಮ ಎಚ್ಚರಿಕೆ ಮತ್ತು ಪರಿಹಾರ ನಿಮ್ಮ ಸಲಹೆ ಕೂಡ ಆಗಿರತಕ್ಕಂತದ್ದು ಇಷ್ಟೆಲ್ಲ ಮಾಹಿತಿಗಳು ಈ ಒಂದೇ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕ ು ಹಾಗಾಗಿ ತಡ ಮಾಡೋದಿಲ್ಲ ವಿಡಿಯೋ ಸ್ಟಾರ್ಟ್ ಮಾಡೋಣ ಈ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಪ್ರಮುಖವಾಗಿರತಕ್ಕಂಥ ಕೆಲವು ಗ್ರಹಗಳ ಬದಲಾವಣೆಗಳನ್ನು ಇಲ್ಲಿ ನೋಡೋಣ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಬರ್ತಾರೆ ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ಕೊನೆಯ ಭಾಗದಲ್ಲಿ ನಿಮಗೆ ಸಿಂಹ ರಾಶಿಯಿಂದ ಈ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡ್ತಾರೆ ಗುರು ತದನಂತರ ಡಿಸೆಂಬರ್ ನಲ್ಲಿ ವಕ್ರಿಯರಾಗುವಂತದ್ದು ಇನ್ನು ಶನಿ ಪರಮಾತ್ಮ ಮೀನ್ ರಾಶಿಯಲ್ಲಿ ಇರತಕ್ಕಂಥದ್ದು ಇನ್ನು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಪ್ರಾರಂಭದಲ್ಲಿಯೇ ಕುಂಭರಾಶಿಯಲ್ಲಿ ಇರ್ತಾರೆ ಡಿಸೆಂಬರ್ ನಲ್ಲಿ ಮಕರ ರಾಶಿಗೆ ಬರತಕ್ಕಂಥದ್ದು ಅದು ಅಲ್ಲಿ ಹದ್ನೆಂಟು ತಿಂಗಳ ಕಾಲ ಇರ್ತಾನೆ ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತಾರು ಪ್ರಾರಂಭದಲ್ಲಿಯೇ ಕೇತು ಶಿಮ ರಾಶಿಯಲ್ಲಿ ಇರ್ತಕ್ಕಂಥದ್ದು ನಂತರ ಡಿಸೆಂಬರ್ನಲ್ಲಿ ಕಟಕ ರಾಶಿಗೆ ಬರುವಂತದ್ದು ಅಲ್ಲಿ ಹದಿನೆಂಟು ತಿಂಗಳ ಕಾಲ ಅಲೆ ಇರ್ತಾರೆ ಇದು ಒಂದಿಷ್ಟು ಗುರು ಶನಿ ಕೇತುಗಳ ಒಂದಿಷ್ಟು ಸಂಚಾರವನ್ನ ನೋಡೋದು ಜೊತೆಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರ ಜೀವನದ ಮೇಲೆ ಪ್ರಮುಖವಾಗಿ ಶನಿ ಗುರು ಹಾಗೂ ರಾಹು ಕೇತುಗಳ ಪ್ರಭಾವ ಯಾವ ರೀತಿ ಇರುತ್ತೆ ನಿಮ್ಮ ರಾಶಿಯ ಅಧಿಪತಿ ಶನಿಯ ಒಂದು ಪರಿಣಾಮಗಳು ನಿಮ್ಮ ಮೇಲೆ ಯಾವ ರೀತಿ ಇರುತ್ತೆ ಜೊತೆಗೆ ಶಿಸ್ತು ಮತ್ತು ಜವಾಬ್ದಾರಿಗಳನ್ನ ತರುವಂತದ್ದು ಶನಿಯ ಪರಿಣಾಮದಿಂದಾಗಿ ನೀವು ನಿಮಗೆ ಬಹಳಷ್ಟು ಕಲಿಸುತ್ತೆ ಬಹಳಷ್ಟು ಕಲಿಯುವಂತಹ ಒಂದು ವರ್ಷ ಆಗುತ್ತೆ ಇನ್ನು ಈ ವರ್ಷ ಶನಿ ಸಂಕ್ರಮಣ ಇರತಕ್ಕಂಥದ್ರಿಂದ ನಿಮ್ಮ ವೃತ್ತಿ ಜೀವನ ನಿಮ್ಮ ಹಣಕಾಸು ಮತ್ತು ನಿಮ್ಮ ಸಂಬಂಧಗಳ ಮೇಲೆ ನೇರವಾಗಿ ಪರಿಣಾಮ ಬೀರತಕ್ಕಂತಹ ಸಾಧ್ಯತೆಗಳು ಇರೋದಿರುತ್ತ ಇರುವಂತದ್ದು ಜೊತೆಗೆ ಈ ಗುರು ಹಾಗೂ ರಾಹುಕೇತುಗಳ ಸ್ಥಾನ ನಿಮ್ಮ ಜೀವನದ ಹಲವು ಆಯಾಮಗಳಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನು ತರತಕ್ಕಂತ ಸಾಧ್ಯತೆಗಳಿದೆ ವಿಶೇಷವಾಗಿ ಈ ವೃತ್ತಿ ಜೀವನದ ಮೇಲೆ ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಈ ವರ್ಷದಲ್ಲಿ ಅಂತಂದ್ರೆ ನೋಡಿ ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಕಠಿಣವಾಗಿರತಕ್ಕಂತ ಪರಿಶ್ರಮವನ್ನು ಪಡಬೇಕಾಗತ್ತೆ ಅಂದ್ರೆ ನಾನು ಸುಲಭವಾಗಿ ಈಜಿ ಈಸಿಯಾಗಿ ಕೆಲಸ ಮಾಡ್ತೀನಿ ಯಾರೋ ನನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾನು ಆರಾಮಾಗಿರ್ಬಹುದು ಈ ರೀತಿ ಮಾಡುವ ತರ ಇಲ್ಲ ನೀವು ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ನಿಮ್ಮ ಮುದುವರ್ಜಿ ಇರಬೇಕು ನಿಮ್ಮ ಇರುವಿಕೆಯಲ್ಲಿ ಇರಬೇಕು ನಿಮ್ಮ ಒಂದು ಕಾಳಜಿ ಜವಾಬ್ದಾರಿಯಿಂದ ನಿಮ್ಮ ವ್ಯಾಪಾರ ಉದ್ಯೋಗ ಕ್ಷೇತ್ರ ನಿಮ್ಮ ವೃತ್ತಿ ಜೀವನದಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ನೀವು ಇಲ್ಲಿ ಗಮನ ಹರಿಸಬೇಕಾಗತ್ತೆ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗ್ಲೂ ಸಿಗುತ್ತೆ ಚಿಂತೆ ಮಾಡುವಂತದ್ದಿಲ್ಲ ಖಂಡಿತ ಲಾಭವನ್ನ ಗಳಿಸುವುದಕ್ಕೆ ಒಳ್ಳೆ ಅವಕಾಶಗಳಿದೆ ಶನಿಯ ಪ್ರಭಾವದಿಂದಾಗಿ ಕೆಲವು ಕೆಲಸಕ್ಕೆ ಕೆಲವು ಸ್ಥಿರತೆ ಅಥವಾ ದೃಢತೆ ಇರತಕ್ಕಂತದ್ದು ನಿಮ್ಮಲ್ಲಿ ಒಂದು ಭಯ ಇರುತ್ತಲ್ಲ ಆ ಭಯನೇ ನಿಮ್ಮನ್ನ ಹೆಚ್ಚಿನ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ ಹೊಸ ಜವಾಬ್ದಾರಿಗಳು ಅಥವಾ ಪ್ರಾಜೆಕ್ಟ್ಗಳು ನಿಮ್ಮನ್ನ ಹರಿಸಿ ಬರ್ತಕ್ಕಂಥದ್ದು ಅವುಗಳನ್ನ ಯಶಸ್ವಿಯಾಗಿ ನಿಭಾಯಿಸತಕ್ಕಂಥದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಮೆಟಿರಿಯಲ್ಗಳನ್ನ ಏರುವಂತಹ ಸಾಧ್ಯತೆಗಳು ಅಂದ್ರೆ ಈ ವರ್ಷದಲ್ಲಿ ಏನೋ ಒಂದು ದೊಡ್ಡ ಪ್ರಮಾಣದ ಒಂದು ಸಾಧನೆ ಮಾಡತಕ್ಕಂತ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರುವಂತದ್ದು ವರ್ಷದ ಮಧ್ಯಭಾಗದಲ್ಲಿ ಕೆಲಸದ ಸ್ಥಳದಲ್ಲಿ ಕೆಲವು ಸಮಸ್ಯೆಗಳು ಕೂಡ ಎದುರಾಗಿದ್ರು ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸಿಕೊಂಡು ಮುಂದೆ ಹೋಗುವಂತಹ ಸಾಧ್ಯತೆಗಳು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಕಂಡು ಬರುತ್ತೆ ಇನ್ನು ಹಣಕಾಸಿನ ಸ್ಥಿತಿಗತಿಗಳು ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಅಂತಂದ್ರೆ ನೋಡಿ ಅನಿರೀಕ್ಷಿತವಾಗಿರತಕ್ಕಂತ ಹಣದ ಒಳಹರಿವು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ ಇನ್ನು ಹೂಡಿಕೆಗಳಿಂದ ಹೊಸ ಲಾಭಗಳು ಕೂಡ ನಮಗೆ ಸಿಗುವಂತಹ ಸಾಧ್ಯತೆ ಇದೆ ಆದ್ರೆ ರಾಹುವಿನ ಪ್ರಭಾವದಿಂದ ಕೆಲವೊಂದು ಏನಾಗುತ್ತೆ ಅನಗತ್ಯವಾಗಿರತಕ್ಕಂಥ ಖರ್ಚುಗಳು ಎದುರಾಗುವಂತ ಸಾಧ್ಯತೆಗಳಿದೆ ನಿಮ್ಮ ಹಣಕಾಸಿನ ನಿರ್ವಹಣೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು ಈ ಷೇರು ಮಾರುಕಟ್ಟೆ ಅಥವಾ ಈ ದೊಡ್ಡ ಹೂಡಿಕೆಗಳು ಅಥವಾ ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ ಯಾವುದೋ ಒಂದು ಸಂಸ್ಥೆಯಲ್ಲಿ ಕಂಪನಿಯಲ್ಲಿ ಅಂತಂದ್ರೆ ಸ್ವಲ್ಪ ಹಣಕಾಸಿನ ಹೂಡಿಕೆ ಇತ್ತು ಅಂತಂದ್ರೆ ತಜ್ಞರ ಸಲಹೆಯನ್ನ ಪಡಿತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರತಕ್ಕಂತ ವಿಚಾರ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇನ್ನು ಈ ಮಕರ ರಾಶಿಯವರಿಗೆ ಬಹಳ ವಿಶೇಷವಾಗಿ ಆ ಈ ಒಂದು ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ಮತ್ತೆ ಪ್ರೀತಿಯ ಸಂಬಂಧಗಳು ಯಾವ ತರ ಇರುತ್ತೆ ನೀವು ವಿಶೇಷವಾಗಿ ಪ್ರೀತಿಯ ಜೀವನ ನೋಡಿ ನಿಮ್ಮ ಸಂಬಂಧಗಳು ಪ್ರೇಮ ಜೀವನಗಳು ಅಥವಾ ಪ್ರೇಮಿಗಳಿಗೆ ಇದು ಮಿಶ್ರ ಫಲದ ಒಂದು ವರ್ಷ ನೋಡಿ ನಿಮ್ಮಿಬ್ಬರ ನಡುವಿನ ಕೆಲವು ಸಂಬಂಧಗಳು ಏನಾಗುತ್ತೆ ಉತ್ತಮವಾಗಿದ್ರು ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಯಾವ್ದೋ ಒಂದು ಥರ್ಡ್ ಪರ್ಸನ್ ನಿಂದ ಅಥವಾ ಮನೆಯ ಈ ಸ್ವಲ್ಪ ಕುಟುಂಬದವರಿಂದ ಕೆಲವೊಂದು ಸಮಸ್ಯೆಗಳು ಉಂಟಾಗುವಂತಹ ಸನ್ನಿವೇಶಗಳು ಇರುತ್ತವೆ ಕೆಲವೊಂದು ಸಂದರ್ಭದಲ್ಲಿ ಅದನ್ನ ಸೂಕ್ಷ್ಮವಾಗಿ ಎಲ್ಲರ ಮನಸ್ಸನ್ನ ಒಲಿಸುವಂತ ಪ್ರಯತ್ನವನ್ನ ನೀವು ಇಲ್ಲಿ ಮಾಡಿದ್ರೆ ಪ್ರೇಮ ಜೀವನ ವೈವಾಹಿಕ ಜೀವನಕ್ಕೆ ಕಾಲಿಡ್ಲಿಕ್ಕೆ ಅವಕಾಶ ಈ ಪ್ರೇಮಿಗಳಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಪರಸ್ಪರ ಒಬ್ಬರ ಮೇಲೆ ಒಬ್ಬರ ವಿಶ್ವಾಸ ಇಡೋದು ಬಹಳ ಮುಖ್ಯ ವಿಶೇಷವಾಗಿ ಪ್ರೇಮಿಗಳು ನಿಮ್ಮ ಸಂಬಂಧಗಳನ್ನ ಗಟ್ಟಿಯಾಗಿ ಇಟ್ಕೋಬೇಕು ಅಂತಂದ್ರೆ ವಿಶ್ವಾಸವನ್ನ ಇಟ್ಕೋಬೇಕು ಇನ್ನು ಈ ವಿಡಿಯೋದಲ್ಲಿ ಕೌಟುಂಬಿಕ ಜೀವನ ಆರೋಗ್ಯ ಜೊತೆಗೆ ಹೈಲೈಟ್ ಆಗಿರುವಂತಹ ತಿಂಗಳು ಇದನ್ನು ನೋಡ್ಲೇಬೇಕಂದ್ರೆ ಪ್ಲಾನ್ ಮಾಡೋದಕ್ಕೆ ನಂಗೆ ತುಂಬಾ ಅನುಕೂಲ ಆಗುತ್ತೆ ಇನ್ನು ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ವಿಶೇಷವಾಗಿ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ನೋಡಿ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತೆ ಅದ್ರ ಬಗ್ಗೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ಆದ್ರೆ ಕೆಲವೊಮ್ಮೆ ಸದಸ್ಯರು ಕೆಲವು ವಿಚಾರಗಳಲ್ಲಿ ವಾದಗಳು ವಿವಾದಗಳು ಮನಸ್ತಾಪಗಳು ಹಿರಿಯರ ಸ್ವಲ್ಪ ಆರೋಗ್ಯದ ಬಗ್ಗೆ ಚಿಂತೆ ಅನವಶ್ಯಕವಾಗಿರತಕ್ಕಂತ ಒಂದು ಚಿಂತೆ ನಿಮಗೆ ಕಾಡುವಂತದ್ದು ಗುರುಗ್ರಹದ ಪ್ರಭಾವದಿಂದಾಗಿ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಇದೆ ಚಿಂತೆ ಮಾಡುವಂತದ್ದಿಲ್ಲ ಶುಭ ಕಾರ್ಯಗಳನ್ನು ನಡೀತದೆ ಆದ್ರೆ ಚಿಕ್ಕ ಪುಟ್ಟ ಏರು ತೊಂದರೆಗಳು ಇರ್ತಾವಲ್ಲ ಆಗಿಂದಾಗಿ ಅದನ್ನು ಸರಿ ಮಾಡ್ಕೊಂಡು ಹೋದ್ರೆ ಕುಟುಂಬದ ಜೀವನದಲ್ಲಿ ಬಹಳಷ್ಟು ಸಂತೋಷದ ವಾತಾವರಣ ಸೃಷ್ಟಿ ಆಗುತ್ತೆ ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿದೆ ಇದು ಗಮನದಲ್ಲಿ ಇಟ್ಕೋಬೇಕು ಇನ್ನು ಆರೋಗ್ಯ ವಿಚಾರದಲ್ಲಿ ನೋಡಿ ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ಉತ್ತಮವಾಗಿರ್ತಕ್ಕಂಥದ್ದು ಆದ್ರೆ ಮಧ್ಯಭಾಗದಲ್ಲಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುವಂಥದ್ದು ಶನಿಯ ಪ್ರಭಾವದಿಂದಾಗಿ ನಿಮಗೆ ಸ್ವಲ್ಪ ಒತ್ತಡ ಹೆಚ್ಚಾಗುವಂಥದ್ದು ಆರೋಗ್ಯದ ಜೀವನ ಶೈಲಿ ಸ್ವಲ್ಪ ಬದಲಾವಣೆ ಆಗುವಂಥದ್ದು ಸಮಲೋ ಇದನ್ನ ಸರಿ ಮಾಡ್ಕೋಬೇಕೇನೆಂದ್ರೆ ಸಮತೋಲನಿತ ಆಹಾರವನ್ನ ತೆಗೆದುಕೊಳ್ಬೇಕು ನಿಯಮಿತವಾದ ವ್ಯಾಯಾಮವನ್ನು ಮಾಡಬೇಕು ಆರೋಗ್ಯವನ್ನ ಗಮನದಲ್ಲಿ ಇಟ್ಕೋಬೇಕು ಸ್ವಲ್ಪ ಯೋಗ ಧ್ಯಾನ ಮಾಡತಕ್ಕಂಥದ್ದು ಏನೋ ಚಿಕ್ಕ ಪುಟ್ಟ ಸಮಸ್ಯೆ ಇದೆ ಅಂತಂದ್ರೆ ಅದನ್ನ ನಿರ್ಲಕ್ಷ್ಯವನ್ನ ಮಾಡಬಾರದು ಈ ರೀತಿ ಆಯ್ತು ಅಂತಂದ್ರೆ ಅಂತ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರು ಕೂಡ ಚಿಕ್ಕ ಪುಟ್ಟ ಸಮಸ್ಯೆಗಳು ಆರೋಗ್ಯದಲ್ಲಿ ಬದಲಾವಣೆಗಳು ಆಗ್ತವೆ ಒಳ್ಳೆ ಫಲ ಸಿಗುತ್ತೆ ಇನ್ನು ಬಹಳ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಹೈಲೈಟ್ ಆಗಿರುವಂತಹ ಪ್ರಮುಖವಾಗಿರತಕ್ಕಂಥ ತಿಂಗಳುಗಳು ಯಾವ್ದು ಯಾವ್ಯಾವ ತಿಂಗಳಲ್ಲಿ ಏನೇನು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಚುಟುಕಾಗಿ ನೋಡ್ಕೊಂಡ್ ಬಂದ್ಬಿಡೋಣ ನೋಡಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ತುಂಬಾ ಉತ್ತಮವಾಗಿರತಕ್ಕಂಥದ್ದು ನೋಡಿ ಗ್ರಹಗಳ ಸ್ಥಾನ ಮತ್ತು ನಿಮ್ಮ ವೃತ್ತಿ ಜೀವನದ ಬಗ್ಗೆ ಆರ್ಥಿಕವಾಗಿರತಕ್ಕಂಥ ಸ್ಥಿತಿಗೆ ಬಹಳಷ್ಟು ಅನುಕೂಲಕರವಾಗಿರತಕ್ಕಂತಹ ಒಂದು ತಿಂಗಳು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಹೊಸ ಯೋಜನೆಗಳನ್ನ ಪ್ರಾರ ಪ್ರಾರಂಭಿಸುವುದಕ್ಕೆ ಮತ್ತು ಉದ್ಯೋಗದಲ್ಲಿ ಬಡ್ತಿ ಪಡೆಯೋದಕ್ಕೆ ಹಣಕಾಸಿನ ಹೂಡಿಕೆಯನ್ನ ಮಾಡಲಿಕ್ಕೆ ಇದು ಉತ್ತಮವಾಗಿರತಕ್ಕಂಥ ಒಂದು ಸಮಯ ಇದು ಒಂದು ಒಳ್ಳೆ ಫಲ ನಿಮಗೆ ಸಿಗುವಂತದ್ದು ನಿಮ್ಮ ಪ್ರಯತ್ನಗಳಿಗೆ ತುಂಬಾ ಸಕಾರಾತ್ಮಕವಾಗಿರತಕ್ಕಂತ ಫಲಿತಾಂಶಗಳು ಈ ತಿಂಗಳಲ್ಲಿ ಸಿಗುತ್ತೆ ಇನ್ನು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಅದೃಷ್ಟವಾಗಿರತಕ್ಕಂಥ ತಿಂಗಳು ಅಂತ ಹೇಳ್ಬೋದು ಆಗಸ್ಟ್ ತಿಂಗಳು ನಿಮ್ಮ ವೈಯಕ್ತಿಕ ಜೀವನ ಮತ್ತು ಸಂಬಂಧಗಳಿಗೆ ಬಹಳಷ್ಟು ಅದೃಷ್ಟವನ್ನ ತರತಕ್ಕಂಥದ್ದು ಮತ್ತು ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಈ ತಿಂಗಳಲ್ಲಿ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರತಕ್ಕಂಥ ಸಮಯವನ್ನು ಕಳಿತೀರಿ ನೀವು ಯಾವುದೇ ಒಂದು ಸಂಬಂಧಗಳ ಸಂಬಂಧದ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅದನ್ನು ಬಗೆಹರಿಸಿಕೊಂಡು ಮುಂದೆ ಹೋಗೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಆಗಸ್ಟ್ ತಿಂಗಳಲ್ಲಿ ಇನ್ನು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಏನ್ ಫಲ ಸಿಗುತ್ತೆ ನೋಡಿ ಈ ತಿಂಗಳಲ್ಲಿ ಅದೃಷ್ಟದ ತಿಂಗಳು ಹೆಚ್ಚ ಅದೃಷ್ಟ ಹೆಚ್ಚಾಗುವಂತದ್ದು ಅಂದ್ರೆ ಹೊಸ ಅವಕಾಶಗಳು ಬೀಸಿ ಕರಿತವೆ ಹೊಸ ಹೊಸ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತವೆ ಜೊತೆಗೆ ನಿಮ್ಮ ಯೋಜನೆಗಳು ಯಶಸ್ಸನ್ನ ಕಾಣ್ತವೆ ಹೊಸ ಮನಿ ಖರೀದಿ ವಾಹನ ಖರೀದಿ ಆಸ್ತಿ ಖರೀದಿ ವಿದೇಶದ ಪ್ರಯಾಣ ಜೊತೆಗೆ ಒಂದು ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಮುನ್ನುಗ್ಗುವಂತಹ ಸಾಧ್ಯತೆಗಳು ಈ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಇನ್ನು ನಿಮಗೆ ಈ ಎಲ್ಲಾ ಒಳ್ಳೆ ಫಲಗಳು ಸಿಗೋದಕ್ಕೆ ಪರಿಹಾರ ಬೇಕೇ ಬೇಕು ಪರಿಹಾರ ಅಂತೂ ತುಂಬಾ ಅದ್ಭುತವಾಗಿರತಕ್ಕಂತ ಪರಿಹಾರ ಇರತಕ್ಕಂಥದ್ರಿಂದ ಪರಿಹಾರಗಳನ್ನು ಮಾಡ್ಕೊಳ್ಳಿ ಆ ಪರಿಹಾರಗಳನ್ನು ತಿಳಿಸೋದಕ್ಕಿಂತ ಮುಂಚೆ ವಿಡಿಯೋ ಹೇಗೆ ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ವರ್ಷ ಬಹುಶಃದ ಹನ್ನೆರಡು ರಾಶಿಯ ವಿಡಿಯೋಗಳು ಸಿಗ್ತವೆ ನಿಮಗೆ ಇಷ್ಟವಾಗಿರತಕ್ಕಂತದ್ದನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಪರಿಹಾರಗಳು ನೋಡಿ ವಿಶೇಷವಾಗಿ ಶನಿದೇವರ ಪೂಜೆಯನ್ನು ಮಾಡತಕ್ಕಂಥದ್ದು ಪ್ರತಿನಿತ್ಯ ಶನಿದೇವರನ್ನು ಪೂಜಿಸತಕ್ಕಂಥದ್ದು ಶನಿವಾರದಂದು ಎಳ್ಳೆಣ್ಣೆ ದೀಪವನ್ನು ಹಾಸ್ತಕ್ಕಂಥದ್ರಿಂದ ಜೊತೆಗೆ ಬಡವರಿಗೆ ಆಹಾರ ದಾನ ಮಾಡ್ತಕ್ಕಂಥದ್ರಿಂದ ಶನಿಯ ಕೆಟ್ಟ ಪರಿಣಾಮಗಳು ಕಡಿಮೆ ಆಗ್ತವೆ ಶನಿಯ ಒಂದು ಶುಭ ಪರಿಣಾಮಗಳು ನಿಮಗೆ ಮೇಲೆ ಜೊತೆಗೆ ಗುರುಗ್ರಹದ ಅನುಗ್ರಹಕ್ಕೆ ಏನ್ ಮಾಡ್ಬೇಕು ಪ್ರತಿದಿನ ಓಂ ಶ್ರೀ ಬೃಹಸ್ಪತಾಯೇ ನಮಃ ಅನ್ನುವಂತಹ ಈ ಮಂತ್ರವನ್ನ ಜಪಿಸ್ತಕ್ಕಂಥದ್ರಿಂದ ಶುಭ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಖಂಡಿತವಾಗ್ಲು ಇದನ್ನ ಮಾಡ್ಕೊಳ್ಳಿ ಒಳ್ಳೆ ಅಂದ್ರೆ ಒಳ್ಳೆ ಫಲಗಳು ಸಿಗುತ್ತೆ ಜೊತೆಗೆ ಹನುಮಾನ್ ಚಾಲಿಸ ಪಠಣ ಮಾಡ್ತಕ್ಕಂಥದ್ದು ಪ್ರತಿದಿನ ಹನುಮಾನ್ ಚಾಲಿಸ ಪಠಣ ಮಾಡ್ತಕ್ಕಂಥದ್ರಿಂದ ನಿಮ್ಮಲ್ಲಿ ಒಂದು ಧೈರ್ಯ ಅಸ್ಥೈರ್ಯ ಆತ್ಮವಿಶ್ವಾಸ ಹೆಚ್ಚಾಗುವಂತದ್ದು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಂಡು ಸಾಧ್ಯತೆಗಳಿದೆ ಅಂದ್ರೆ ಈ ಪರಿಹಾರಗಳು ನಿಮಗೆ ತುಂಬಾ ಖರ್ಚು ಮಾಡಿ ಮಾಡುವಂತ ಪರಿಹಾರಗಳೆಲ್ಲ ತುಂಬಾ ಸುಲಭವಾದ ಈಸಿ ಆಗಿರತಕ್ಕಂಥ ಪರಿಹಾರಗಳಿಂದ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ ಇರತಕ್ಕಂಥದ್ರಿಂದ ಇದನ್ನ ಮಾಡಿ ನೋಡಿ ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲಗಳು ಸಿಗಲಿ ತರವೇ ಜನ ಭವಂತು